ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ bhramakumari ಈಶ್ವರೀಯ ಆಲಯದಲ್ಲಿ 89ನೇ ಶಿವ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಡೇದೇವರ ಮಠದ ಮಠಾಧ್ಯಕ್ಷರಾದ ಶ್ರೀ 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 ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು, ದೊಡ್ಡಬಾಣಗೆರೆ ಮಾರಣ್ಣ, ಸುಧಕ್ಕ, ಜೆನಿಫರ್, ಗಂಗಾಧರ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಶಿವ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕುಂಭಮೇಳದಲ್ಲಿ ಒಂದು ಮಾಹಿತಿ ಬಂತು, ಎಲ್ಲರೂ ನೋಡಿದಿರ ಟಿವಿಗಳಲ್ಲಿ, ಇನ್ನು ಕುಂಭಮೇಳ ನಡೆಯುವುದಿಲ್ಲ ಅಂತ. ಇನ್ನು 12 ವರ್ಷಕ್ಕೊಂದ್ಸರಿ ಕುಂಭಮೇಳ ನಡೀತದೆ. ಇನ್ನು ಕುಂಭಮೇಳ ನಡೆಯುವುದಿಲ್ಲ ಅಂದ್ರೆ ಯಾಕೆಂದ್ರೆ ಇದು ಈ ಒಂದು ಕಲಿಯುಗ ಪರಿವರ್ತನೆಯ ತೀವ್ರ ಗತಿಯಲ್ಲಿ ಸಾಗ್ತಾ ಇದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಸ್ವಯಂ ಪರಮಾತ್ಮನ ಉದ್ದೇಶ ಆದೇಶದ ಪ್ರಕಾರ ಈ ಭೂಮಿ ಮೇಲೆ ಸತ್ಯುಗ, ಸ್ವರ್ಗ, ಎಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲ, ಎಲ್ಲಿ ಕೋರ್ಟ್ ಇಲ್ಲ, ಎಲ್ಲಿ ಜೈಲಿಲ್ಲ, ಎಲ್ಲಿ ಹಾಸ್ಪಿಟಲ್ ಇಲ್ಲ, ಎಲ್ಲ ಸರ್ವ ಜನಾಂಗದವರು ಕೂಡ ಸುಖ ಶಾಂತಿಯಿಂದ ಜೀವನ ಮಾಡ್ತಕ್ಕಂಥ ಈ ಭಾರತ ಭೂಮಿಯಲ್ಲಿ ಸ್ವರ್ಗವನ್ನ ಪರಮಾತ್ಮ, ನಿರಾಕಾರ ಪರಮಾತ್ಮ ಸ್ಥಾಪನೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಯಾಕೆ ನಾವು 3 ದಿನ ಮುಂಚೆನೆ ಇದನ್ನ ಆಚರಣೆ ಮಾಡ್ದು ಅಂತ ಅನ್ಕೊಂಡ್ರೆ, ಈಗ ಈ ಮಾಗಡಿಯಿಂದ ಸುಮಾರು 10 ಸೇವಾ ಕೇಂದ್ರಗಳು ತಾವರೆಕೆರೆ ತನಕ ಓಪನ್ ಆಗಿದೆ. ಈ ಬುಧವಾರ ಬೆಳಿಗ್ಗೆ ಇಲ್ಲಿ ರಥ ಓಡುತ್ತದೆ. ಚಿನ್ನದ ರಥ, ಗೋಲ್ಡನ್ ರಥ ಮಾಡಿದೀವಿ. ಆ ರಥ ಲಿಂಗು ಇಟ್ಕೊಂಡು ಇಡೀ ಅಲ್ಲಿ ಎಲ್ಲ ಪ್ರತಿ ಹಳ್ಳಿಗೆ, ಮನೆ ಮನೆ, ಎಲ್ಲರ ಮನೆ ಬಾಗಿಲಿಗೆ ಹೋಗಿ ಶುಭ ಸಂದೇಶವನ್ನು ಕೊಡೋ ಒಂದು ಯೋಜನೆಯನ್ನ ನಾವು ಹಾಕೊಂಡಿದ್ದೀವಿ. ಹಾಗಾಗಿ ಇವತ್ತು 3 ದಿನ ಮುಂಚೆಗೆ ಎಲ್ಲ ನಮ್ಮ ಗಣ್ಯರುಗಳಿಂದ, ಸ್ವಾಮೀಜಿಗಳಿಂದ, ಎಲ್ಲ ಧರ್ಮದವರು ಇದು ಉದ್ಘಾಟನೆ ಮಾಡ್ಬೇಕಂತ ಮನವಿ ಮಾಡಿದ್ದನ್ನ ನಾವು ಇದನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಮೂಲಕ ತಮಗೆ ತಿಳಿಸೋ ಉದ್ದೇಶ ಏನಂತಂದ್ರೆ, ಇನ್ನು ಬರಲಿದೆ ಬರಲಿದೆ ಸತ್ಯುಗ ಬರಲಿದೆ, ಜಾಸ್ತಿ ಸಮಯ ಇಲ್ಲೇ ಇಲ್ಲ, ಕಲಿಯುಗ ಹೋಗ್ತಾ ಇದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಶಾಂತಿಗಾಗಿ ಈ ಒಂದು ಸಂಸ್ಥೆ ಇಡೀ ವಿಶ್ವದಾದ್ಯಂತ ಅರ್ಪಿಸಿಕೊಂಡಿದೆ. ನೊಂದ ಮನಗಳಲ್ಲಿ, ಸಂಕಟಕ್ಕೆ ಸಿಲುಕಿದ ಮನಗಳಲ್ಲಿ, ಅಲೆದಾಡುವ ಮನವನ್ನು ಒಂದೆಡೆ ಲಿಂಗದ ಕಡೆಗೆ, ಶಿವಪರಮಾತ್ಮನ ಕಡೆಗೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಮಕ್ಕಳೇ, ನಾವೆಲ್ಲ ಶಾಲೆಯಲ್ಲಿ ಪಾಠ ಮಾಡುವಾಗ ಹೇಳ್ಕೊಡ್ತೇವೆ, ಶಿವ ಮತ್ತು ಶಕ್ತಿ ಈ ನಾಡಿನ ಅಂತಸತ್ವಗಳು. ಅಕ್ಷರ ಬಲ್ಲವರು ಒಂದು ರೀತಿ ವ್ಯಾಖ್ಯಾನ ಮಾಡಿದರೆ, ಜನಪದ ಮೂಲದಿಂದ ಬಂದಂತ ಅಕ್ಷರ ವಂಚಿತರು ತಾಯಿ ತಂದೆಯನ್ನೇ ಶಿವ ಮತ್ತು ಶಕ್ತಿ ಅಂತ ಹೇಳಿ ನಂಬ್ಕೊಂಡು ಬಂದಿರ್ತಾರೆ. ಚರಿತ್ರೆ ಬೇರೆ, ಧರ್ಮ ಬೇರೆ. ಚರಿತ್ರೆಗೆ ದಾಖಲೆಗಳು ಸಿಕ್ಕುತ್ತೆ, ಧರ್ಮಕ್ಕೆ ದಾಖಲೆಗಳು ಸಿಕ್ಕೋದಿಲ್ಲ. ಸಿಂಧೂ ಕೊಳ್ಳದ ನಾಗರಿಕತೆಯನ್ನ ನೀವು ಓದ್ಕೊಂಡಿದ್ದೀರಿ. ಸಿಂಧೂ ಕೊಳ್ಳದ ನಾಗರಿಕತೆಯಲ್ಲಿ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವಪರಮಾತ್ಮನ ಒಂದು ಬಸವನನ್ನ, ನಂದಿಯನ್ನ, ಶಿವಲಿಂಗವನ್ನ ಕಾಣ್ತೇವೆ. ಈ ದೇಶವನ್ನು ಆಳದಂತ ಎಲ್ಲ ರಾಜ ಮಹಾರಾಜರು ಕೂಡ ಶಿವದೇಗುಲಗಳನ್ನು ಕಟ್ಟಿಸಿದ್ದಾರೆ. ಕಾಶಿಯಿಂದ ರಾಮೇಶ್ವರದವರೆಗೆ ಇದೊಂದು ಶಿವಕ್ಷೇತ್ರ ಆಗಿದೆ. ನಮ್ಮ ದೇಶದಲ್ಲಿ ಶಕ್ತಿ ದೇವತೆಗಳಿದೆ, ಹರಿ ಮತ್ತು ಹರ, ವಿಷ್ಣು ಮತ್ತು ಶಿವ ಇಬ್ಬರು ಒಂದೇ ಕಡೆ ಇರ್ತಕ್ಕಂಥದ್ದನ್ನು ಕಾಣ್ತೇವೆ.
ಒಂದು ಸಮಾಜದ ವತಿಯಿಂದ ಸಮಾಜಕ್ಕೆ ನಾವೇನಾದರೂ ಕೊಡ್ಬೇಕಪ್ಪ ಅಂತಕ್ಕಂತಹ ಒಂದು ಸದ ಉದ್ದೇಶಗಳನ್ನ ಇಟ್ಟುಕೊಂಡು ಹೇಳಿದ್ರು. 140 ರಾಷ್ಟ್ರಗಳಲ್ಲಿ ಧರ್ಮದ ಸಂದೇಶ ಮಾನವ ಸಂಕುಲಕ್ಕೆ ಬದುಕತಕ್ಕಂತಹ ಒಂದು ಸಂಪ್ರದಾಯ, ಸಂಸ್ಕಾರ, ಸಂಸ್ಕೃತಿ ಕೊಡ್ತಾ ಇರತಕ್ಕಂತಹ ಒಂದು ಸಂಸ್ಥೆ ಏನಾದರೂ ಇದೆಯಪ್ಪ ಯಾವ್ದಾದ್ರು ಅಂದ್ರೆ bhramakumari ಸಂಸ್ಥೆ.
ಯಾಕಪ್ಪ ಇದನ್ನ ಹೇಳ್ಬೇಕಾಗುತ್ತೆ ಅಂದ್ರೆ, ನಾವು ಕಥೆಗಳನ್ನ ಕೇಳಬಹುದು, ಹೇಳ್ಬಹುದು, ಆದ್ರೆ ಈಗ ನೀವೆಲ್ಲರೂ ಕೂಡ ಅನುಭವದ ಅಡಿಗೆಯನ್ನ ನೀವು ಊಟ ಮಾಡಿದ್ದೀರ. ಅಷ್ಟು ಜೀವನದಲ್ಲಿ, ಸಂಸಾರದಲ್ಲಿ ಅನುಭವಗಳನ್ನು ತೆಗೆದುಕೊಳ್ತೀವಿ. ಶಾಂತಿ ಕೊನೆಗೊಂದು ಸಿಗುತ್ತೆ, ಮನುಷ್ಯನಿಗೊಂದು ಬೇಕಾಗಿದೆ. ಕೊನೆಗೆ ಸಿಗೋದು ಚಿರಶಾಂತಿ, ಈಗಿಲ್ಲಿ ಮನಶಾಂತಿ. ಅದನ್ನ ನಾವು ಅನುಭವಿಸ್ತಾ ಇದ್ದೀವಿ. ಈ ಒಂದು bhramakumari ಕೇಂದ್ರದಲ್ಲಿ 10 ಕೇಂದ್ರಗಳನ್ನು ತೆರೆದಿದ್ದೀವಿ ತಾವರೆಕೆರೆವರೆಗೂ. ಇಲ್ಲಿಂದ ಹೇಗೆ ಸಾಧ್ಯ? ಒಳ್ಳೇದಾಗಿರೋದಕ್ಕೆ ಕೇಂದ್ರ ತೆರೆದಿದ್ದಾರೆ, ಒಳ್ಳೆಯದನ್ನ ಹುಡುಕೊಂಡು ಹೋಗ್ತಾರೆ. ಮಾವಿನ ಗಿಡ, ಈಗೆಲ್ಲ ಮಾವಿನ ಗಿಡ ಹುಡಿಕೊಂಡು ಹೋಗ್ತೀವಿ, ಹೊಂಗೆ ಗಿಡ ಹುಡಿಕೊಂಡು ಹೋಗ್ತೀವಿ. ಯಾಕಪ್ಪ ಬೇಕು ನಮಗೆ? ಆಮ್ಲಜನಕ, ಸಿಟ್ರಿಕ್ ಆಮ್ಲ, ಎಲ್ಲ ಆಮ್ಲಗಳು ಸಿಗ್ತವೆ ಎಲ್ಲಿ? ಗಿಡ ಮರಗಳಲ್ಲಿ. ನೆರಳು ಬೇಕು, ಆ ಸೊಪ್ಪು ಬೇಕು, ಆ ಹಣ್ಣು ಬೇಕು, ಆ ಹೂವಿನ ವಾಸನೆ ಬೇಕು. ಆ ಹೂವಿನಲ್ಲಿ ಇರ್ತಕ್ಕಂತಹ ದುಂಬಿಯನ್ನ ಜೇನು ಹುಳುಗಳು ಸಂಗ್ರಹಿಸಿ ಬಂದಂತಹ ಸಂದರ್ಭದಲ್ಲಿ ಜೇನನ್ನ ಶಿವರಾತ್ರಿಯ ಲಿಂಗಕ್ಕೂ ಕೂಡ ಹೇಳ್ತೀರಾ, ಅದನ್ನ ಸವಿತೀರಾ, ಸ್ಕಿನ್ ಚರ್ಮದ ಕಾಯಿಲೆ ದೂರ ಹೋಗ್ಲಿ ಅಂತೀರಾ, ಜ್ಞಾನದ ಹರಿವು ಬರಲಿ ಅಂತ ಮಕ್ಳಿಗೆ ತಿನ್ನಿಸ್ತೀರಾ. ಹೀಗೆ ಆ ಮಾವಿನ ಗಿಡ ಅಂತಕ್ಕಂತಹದ್ದು, ಗಿಡ ಮರಗಳು ಎಷ್ಟು ಶೋಭಾಯಮಾನವಾಗಿ ಶಿವರಾತ್ರಿಯಿಂದ ಯುಗಾದಿನಲ್ಲಿ ರಂಜಿಸ್ತವೋ ನಮ್ಮ ಜೀವನವು ಕೂಡ ಅದೇ ರೀತಿ ರಂಜಿಸುತ್ತೆ ಅಂತಕ್ಕಂತಹದ್ದಕ್ಕೆ bhramakumari ಸಮಾಜ ಒಂದೇ ಸಾಕ್ಷಿ. ಯಾವುದೂ ಕೂಡ ಇಲ್ಲ. 140 ರಾಷ್ಟ್ರಗಳಲ್ಲಿ ಒಂದು ಸಂಸ್ಥೆ.
ಇಡೀ ಪ್ರಪಂಚಕ್ಕೆ ನಾವು ಶಾಂತಿಯ ದಿನ ಅಂತ ತಿಂಗಳಲ್ಲಿ ಒಂದು ದಿನ ಮೆಡಿಟೇಷನ್ ದಿನ ಅಂತಲೇ ಇದೆ. ಆ ದಿನದಲ್ಲಿ ಇಡೀ ಎಲ್ಲ ನಮಗೆ ಎಷ್ಟು ಸೆಂಟರ್ಗಳಿದ್ದಾವೋ ಅಲ್ಲೆಲ್ಲ ನಾವು ಕುತ್ಕೊಂಡು ಇಡೀ ದೇಶಕ್ಕೆ ನಾವು ಸಕಾಶವನ್ನು ಕಳಿಸ್ತಾ ಇರ್ತೀವಿ. ಹಾಗೆ ಇವತ್ತು 89ನೇ ಶಿವರಾತ್ರಿಯ ಜಯಂತಿ, ನಾವು ಶಿವರಾತ್ರಿ ಅನ್ನೋಲ್ಲ, ಶಿವ ಜಯಂತ್ಯೋತ್ಸವ ಅಂತ ಹೇಳ್ತೀವಿ. ಶಿವ ಜಯಂತ್ಯೋತ್ಸವದಿಂದ ನಾವು ಎಲ್ಲರಿಗೂ ಶುಭವನ್ನು ಹಾಗೆ ಎಲ್ಲರಿಗೂ ಆರೋಗ್ಯ, ಸಂಪತ್ತು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಗಿಸ್ತೀನಿ. ಓಂ ಶಾಂತಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.